ಶರಣಮಯ್ಯಪ್ಪ. ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಂದು ದಿನಗಳಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ಒಂದೊಂದು ವಿಶೇಷವಾದ ನಂಬಿಕೆ, ಆಚಾರ, ವಿಚಾರ ಅದು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅಡಗಿದೆ. ನಮ್ಮ ದೇವರನ್ನ ಪೂಜಿಸುವ ಬಗೆಗಳು ಹಲವಾರಾಗಿರ್ಬೋದು, ಆದರೆ ಅದನ್ನು ಅರ್ಚಿಸುವುದು ಹಲವಾರಾಗಿರ್ಬೋದು, ಆದರೆ ಎಲ್ಲವೂ ಆ ಭಗವಂತನಿಗೆ ಸಮರ್ಪಣೆ ಆಗುತ್ತೆ. ಶ್ರೀರಾಮ ರಾಮ ರಾ ಶ್ರೀರಾಮ ನಮ್ಮ ಮರ್ಯಾದೆ ಪುರುಷೋತ್ತಮ. ಈ ನೋಡಿ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಮೆ. ಇದರ ಅರ್ಥ, ನಾನು ಶ್ರೀರಾಮನ ನಾಮವನ್ನು ಮತ್ತೆ ಮತ್ತೆ ಜಪಿಸುತ್ತೇನೆ. ರಾಮನ ನಾಮವನ್ನು ಜಪಿಸುವುದರಿಂದ ಮನಸ್ಸಿಗೆ ಆನಂದವಾಗುತ್ತದೆ. ಒಮ್ಮೆಯಾದರೂ ಆತನ ನಾಮವನ್ನು ಜಪಿಸಿದರೆ ಅದು ವಿಷ್ಣುವಿನ ಸಾವಿರ ನಾಮಗಳನ್ನು ಜಪಿಸುವುದಕ್ಕೆ ಸಮ ಶ್ರೀರಾಮ. ಅಂದರೆ ಜೈ ಶ್ರೀರಾಮ್ ಅಂತ ನೀವು ಒಮ್ಮೆ ಹೇಳಿದ್ರೆ ಆ ವಿಷ್ಣುವಿನ ಸಹಸ್ರನಾಮ ಏನಿದೆ ಅದನ್ನ ಹೇಳದಂತ ಒಂದು ಮಹಾಶಕ್ತಿ ನಿಮಗೆ ಅಡಗಿದೆ ಅನ್ನೋಂಥ ಒಂದು ಮಹಾ ವಿಚಾರವನ್ನ ಇಲ್ಲಿ ಒಂದು ವಿಶೇಷವಾದ ಮನೆಯಲ್ಲಿ ಆ ಒಂದು ದಸರಾದ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನ ಆರಾಧಿಸುವಂತಹ ಆ ಒಂದು ದೇವಿಯ ಆರಾಧನೆಯ ಈ ಒಂದು ನವರಾತ್ರಿಯ ಮೂರನೇ ದಿನ ವಿಶೇಷವಾಗಿ ಸಂಪೂರ್ಣ ರಾಮಾಯಣ ದರ್ಶನವನ್ನ ಗೊಂಬೆಗಳ ಮೂಲಕ ಪರಿಚಯಿಸುವಂತ ನಮ್ಮ ಆಚಾರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ದಿರುವಂತಹ ಒಂದು ಮನೆಗೆ ಬಂದಿದ್ದೀವಿ. ಇದು ದಸರಾ ರಾಮಾಯಣ. ನಮ್ಮ ರಾಮಾಯಣ ಅಂದ್ರೂ ಕೂಡ ದಸರಾ ಹಬ್ಬಕ್ಕೆ ಒಂದು ಅಲ್ಲಿಗೆ ಒಂದು ಲಿಂಕ್ ಇದೆ. ಆ ರಾವಣನನ್ನ ಸಂಹಾರ ಮಾಡಿ ಆ ಸೀತಾಮಾತೆಯನ್ನ ಆ ರಾವಣನಿಂದ ಬಿಡಿಸಿ ಆ ಒಂದು ನಮ್ಮ ಶ್ರೀರಾಮನ ವೈಭವವನ್ನ ಮೆರೆದಂತಹ ದಿನ ಆ ದಸರಾ ವಿಜಯದಶಮಿ ದಿವಸ. ಶ್ರೀರಾಮ ಅಂತ ಇಲ್ಲಿ ನೋಡಿ ಎಂತ ಅತ್ಯದ್ಭುತವಾದ ಎಲ್ಲ ಕೈಯಲ್ಲಿ ಬರೆದಿರುವಂತದ್ದು. ಆ ಕೃಷ್ಣನನ್ನ ದೀಪದ ಒಂದು ಮುಂದೆ ಅದರ ಮುಂದೆ ಹೂವನ್ನ ಇಟ್ಟಿದ್ದಾರೆ. ಹೂವನ್ನ ಇಟ್ಟು ಈಗ ಆ ಮನೆಯೊಳಗೆ ಹೋಗ್ತಾ ಇದ್ದೀವಿ. ಆ ಮನೆಯ ಹೆಸರೇ ಶ್ರೀವಾರಿ ನಿಲಯ ಅಂತ. ಆ ಮನೆಗೆ ಆ ಹೊಸ್ತಿಗೆ ನಮಿಸಿ ನಾವು ಆ ಒಂದು ಮನೆಗೆ ಪ್ರವೇಶ ಮಾಡಿದ್ರೆ ಎಂತ ಅತ್ಯದ್ಭುತವಾದ ರಾಮಾಯಣದ ದೃಶ್ಯಗಳನ್ನ ಶರಪಂಜರ ಚಿತ್ರದಲ್ಲಿ ತಾವು ನೋಡಿರ್ಬೋದು. ಹದಿನಾಲ್ಕು ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ ಅಂತ ಆ ಒಂದು ಕಥೆಯನ್ನ ಸಾರುವಂತಹ ಮೊದಲಿಗೆ ಈ ಒಂದು ದಸರಾದ ಹಬ್ಬದ ಗೊಂಬೆಗಳನ್ನ ಕೂರಿಸುವಂತಹ ವಿಶೇಷತೆ ಏನು ಅಂದ್ರೆ, ಆ ಈ ದಸರಾದ ಆಚರಣೆಯಲ್ಲಿ ಮೈಸೂರು ಹದಿನೆಂಟನೇ ಶತಮಾನದಿಂದ ಈ ಗೊಂಬೆಗಳನ್ನ ಆ ಕೂರಿಸಿ ಹಬ್ಬವನ್ನ ಮಾಡುವಂತಹ ಒಂದು ಪ್ರತಿಷ್ಠಾಪಿಸುವಂತಹ ಆ ಒಂದು ಆಚಾರ ವಿಚಾರ ಬೆಳ್ಕೊಂಡು ಬಂದಿದೆ. ಅದರಂತೆ ಯಾರು ಆ ಆಚಾರ ವಿಚಾರಗಳನ್ನ ಬೆಳೆಸ್ಕೊಂಡು ಬಂದಿದ್ದಾರೆ, ಒಂದು ಬೆಸ ಸಂಖ್ಯೆಯಲ್ಲಿ ಮೂರು ಐದು ಏಳು ಒಂಬತ್ತು ಈ ಒಂದು ಸಾಲಿನಲ್ಲಿ ಆ ಒಂದು ಗೊಂಬೆಗಳನ್ನ ಕೂರಿಸಿ ಆ ಗೊಂಬೆಗಳನ್ನ ಪ್ರತಿದಿನವೂ ಪೂಜಿಸಿ ಅಲ್ಲಿರುವಂತಹ ಒಂದು ನೀತಿ ಸಾರಾಂಶವನ್ನ ಮಕ್ಕಳಿಗೆ ತಿಳಿಸುವಂತಹ ಒಂದು ಪ್ರಾರಂಭದಲ್ಲಿ ಅಷ್ಟಲಕ್ಷ್ಮಿ ಇದೆ. ಆ ನಂತರ ದಶಾವತಾರದಲ್ಲಿ ಆ ವಿಷ್ಣುವಿನ ಅವತಾರ, ಆ ನಂತರ ಬ್ರಹ್ಮ ವಿಷ್ಣು ಮಹೇಶ್ವರ, ಶ್ರೀನಿವಾಸ, ಶ್ರೀನಿವಾಸ ಕಲ್ಯಾಣ, ಪಾರ್ವತಿ ಕಲ್ಯಾಣ, ಮತ್ತೆ ಬ್ರಹ್ಮ, ಜೊತೆಗೆ ಆ ಪಾಂಡುರಂಗ. ಇದನ್ನೆಲ್ಲ ಯಾರು ಮಾಡಿದ್ದಾರೆ, ಇದರ ವಿಶೇ ವಿಶೇಷತೆಗಳೇನು ಅನ್ನೋದು ನಾನು ಹೇಳೋದಕ್ಕಿಂತ ಈ ಮನೆಯ ಗೃಹಲಕ್ಷ್ಮಿಯಾದಂತಹ ಶ್ರೀಮತಿ ಸುಷ್ಮಿತಾ ಹರ್ಷಾರವರು ನಮ್ಮ ಜೊತೆಗೆ ಹೇಳ್ತಾರೆ. ಇದು ರಾಮನಗರದ ಒಂದು ಪ್ರಮುಖವಾದ ಒಂದು ಪ್ರಾವಿಷನ್ ಸ್ಟೋರ್ನಲ್ಲಿ ತುಂಬಾ ಹೆಸರು ಮಾಡಿರುವಂತಹ ಬಿ ಕೆ ಕೆ ಗ್ರೂಪ್ಸ್, ಅದರ ಮಾಲೀಕರಾದಂತಹ ಶ್ರೀಯುತ ಕೃಷ್ಣಮೂರ್ತಿ ಅವರ ಮಗನಾದಂತಹ ಶ್ರೀ ಹರ್ಷ ಅವರ ಶ್ರೀಮತಿ ಅವರು, ಅವರಿಬ್ಬರು ದಂಪತಿಗಳಲ್ಲಿ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಅಮ್ಮ ನಮಸ್ತೆ. ಈ ಗೊಂಬೆಯನ್ನ ಕೂರಿಸುವಂತ ಪರಂಪರೆ ಎಲ್ಲ ಮರೆ ಆಗ್ತಾ ಇದೆ ಈಗ. ಆ ಪರಂಪರೆ ಈಗ ನಾವು ಒಂದು ಆಧುನಿಕದಲ್ಲಿ ಏನೇ ಒಂದು ನಾವು ಎಷ್ಟೇ ಒಂದು ಎಜುಕೇಶನ್ ಮಾಡಿದ್ರು ಈ ಒಂದು ಪರಂಪರೆ ಸಂಪ್ರದಾಯವನ್ನು ಉಳಿಸ್ಕೊಂಡು ಬಂದಿದ್ದೀರಾ, ಅದಕ್ಕೆ ಮೊದಲು ನಿಮಗೆ ಧನ್ಯವಾದ. ಏನ್ ಹೇಳ್ತೀರಾ ಈ ಒಂದು ಪರಂಪರೆ ಬಗ್ಗೆ?
ದಸರಾ ನಮ್ಮದು ನಮ್ಮ ನಾಡ ಹಬ್ಬ, ಅದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದ ಒಂದು ನಾಡ ಹಬ್ಬ. ಅದನ್ನು ನಾವು ಉಳಿಸ್ಕೊಂಡು ಹೋದರೆ ನಮ್ಮ ಮುಂದಿನ ಪೀಳಿಗೆಯವರು ಹಾಗೆ ಮಾಡ್ತಾರೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನನ್ನ ಮಕ್ಕಳಿಗೆ ಈ ಸಲ ರಾಮಾಯಣದ್ದು ಪೂರ್ತಿ ಹಾಗೆ ಹೇಳೋದಕ್ಕಿಂತ ಗೊಂಬೆಗಳ ಮೂಲಕ ಜೋಡಿಸಿ ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ಬರಿಗೂ ತಿಳಿಸೋಣ, ಬೇರೆ ಮಕ್ಕಳಿಗೂ ಅವಕಾಶ ಮಾಡಿಕೊಡೋಣ ಅಂತ ಈ ಥರ ಥೀಮ್ ಇಟ್ಕೊಂಡು ರಾಮಾಯಣದ್ದು ಗೊಂಬೆಗಳನ್ನ ಜೋಡಿಸಿದ್ದೀನಿ.
ಇಲ್ಲಿ ರಾಮಾಯಣನ ಚಿತ್ರೀಕರಿಸೋದು ನೀವು ಏನಾದರೂ ಒಂದು ಎಕ್ಸ್ಪ್ಲೈನ್ ಮಾಡಕ್ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಇಲ್ಲಿ ಮೊದಲನೇದು ಪುತ್ರಕಾಮೇಷ್ಟಿ ಯಾಗ ಮಾಡ್ತಿದ್ದಾರೆ. ದಶರಥ ಮಹಾರಾಜರಿಗೆ ಮಕ್ಕಳಿರೋದಿಲ್ಲ.
ಹೇಳಿ ಹೇಳಿ ನೀವು.
ದಶರಥ ಮಹಾರಾಜರಿಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಪುತ್ರಕಾಮೇಷ್ಟಿ ಯಾಗ ಮಾಡಿದಾಗ ಅಲ್ಲಿ ಅಗ್ನಿದೇವ ಪ್ರತ್ಯಕ್ಷ ಆಗಿ ಪಾಯಸ ಪಾಯಸವನ್ನ ಕೊಟ್ಟು ಅವರಿಗೆ ಪುತ್ರ ಸಂತಾನಗಳು ಆಗುತ್ತೆ. ನೆಕ್ಸ್ಟ್ ಅಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅವರಿಗೆ ಬ ಇದು ವಿದ್ಯೆ ವಿದ್ಯೆನ ಕಲಿಸ್ಕೊಡ್ತಿರೋದು ವಿಶ್ವಾಮಿತ್ರ ಗುರುಗಳು.
ಹ್ಮ್ ಹ್ಮ್ ನೀವು ಬನ್ನಿ, ಮುಂದಕ್ಕೆ ಬನ್ನಿ ನೀವು.
ಇಲ್ಲಿ ಶಿವಧನಸ್ಸನ್ನ ಮುರಿತಿರುವುದು.
ಹ್ಮ್
ಜನಕ ಮಹಾರಾಜ ಆಸ್ಥಾನದಲ್ಲಿ ರಾಮ ಹೋಗಿ ಶಿವಧನಸ್ಸನ್ನ ಮುರಿದು ಸೀತಾದೇವಿಯನ್ನ ವರಿಸುವುದು. ರಾಮನಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ಇಲ್ಲಿ ಬಿಲ್ವಿದ್ಯೆನ ಕಲಿಸ್ತಿರೋದು.
ಹ್ಮ್ ಹ್ಮ್ ಅಂದರೆ ಇದಕ್ಕಿಂತ ಮೊದಲು ಅದು ಬರಬೇಕಲ್ವಾ? ಸೀತಾರ ಸೀತಾ ಕಲ್ಯಾಣಕ್ಕಿಂತ ಮೊದಲು ಇದು.
ಹೌದು, ಅಲ್ಲಿ ವಿದ್ಯೆ ಬ ಇದು ವಿದ್ಯೆ ಆದ್ಮೇಲೆ ಬಿಲ್ವಿದ್ಯೆ ಶಿಕ್ಷಣ, ಅದು ಪೂರ್ತಿ
ಹ್ಮ್ ಮೊದಲು ಇದು ಪುತ್ರಕಾಮೇಷ್ಟಿ ಯಾಗ, ಅನಂತರ ಮಕ್ಕಳು ಜನಿಸ್ತಾರೆ, ಅವರಿಗೆ ವಿದ್ಯಾಭ್ಯಾಸ ಹ್ಮ್ ಹ್ಮ್
ವಿದ್ಯಾಭ್ಯಾಸ, ಇದಿಷ್ಟೂ ವಿದ್ಯಾಭ್ಯಾಸ. ಅದಾದ್ಮೇಲೆ ಅಲ್ಲಿ ಅವರು ಹೊರಡ್ತಾರೆ. ಹೊರಡುವಾಗ ಇಲ್ಲಿ ತಾಟಕಿ ಮಕ್ಕಳು ಸುಬಾಹು ಮತ್ತೆ ಮಾರೀಚ ಅಂತ ತಾಟಕಿಯನ್ನ ಸಂಹಾರ ಮಾಡಿರ್ತಾರೆ. ಆ ಆ ಒಂದು ಕೋಪದಲ್ಲಿ ಅವರ ಮಕ್ಕಳು ಬಂದು ಯಜ್ಞದಲ್ಲಿ ಆ ಮಾಂಸ ಹಾಕೋದು, ಆ ರೀತಿ ಯಜ್ಞಭಂಗ ಮಾಡುವಾಗ ರಾಮ ಅವರನ್ನ ಸಂಹಾರ ಮಾಡ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಆ, ಇದು ವನವಾಸಕ್ಕೆ ಕಳಿಸುವಾಗ
ಇದು ಸೀತಾ ಕ ಅದಾದ್ಮೇಲೆ ಸೀತಾ ಕಲ್ಯಾಣ.
ಇದು ಶಿವಧನಸ್ಸನ್ನ ಮುರಿದು ಸೀತಾ ಕಲ್ಯಾಣವಾಗುತ್ತೆ ಜನಕ ಮಹಾರಾಜ ಆಸ್ಥಾನದಲ್ಲಿ. ಇಲ್ಲಿ ವನವಾಸಕ್ಕೆ ಹೋಗುವಾಗ ಶೃಂಗಿಬೇರಿಪುರಕ್ಕೆ ಬರ್ತಾರೆ ರಾಮ. ಅಲ್ಲಿ ಗುಹಾ ಎಂ ಎಂಬುವರು ಇರ್ತಾರೆ. ಅವರು ದಶರಥ ಮಹಾರಾಜರ ಆಪ್ತರು ಅವರು, ಗುಹಾ ಎಂಬುವರು. ಅವರು ರಾಮ ಬಂದಿರೋದನ್ನ ತಿಳ್ಕೊಂಡು ಅವರನ್ನ ಸುಸ್ವಾಗತ ಮಾಡ್ತಾ ಇರೋದು.
ರಾಮ, ಸೀತೆ, ಲಕ್ಷ್ಮಣ
ಆ ಲಕ್ಷ್ಮಣ ಅವರನ್ನ ಸ್ವಾಗತ ಮಾಡಿ ಗಂಗಾ ನದಿಯನ್ನ ದಾಟೋದಿಕ್ಕೆ ಸಹಾಯ ಮಾಡ್ತಾರೆ ಗುಹಾ. ಇಲ್ಲಿ ಅವರಿಗೆ ಫಲಹಾರ ಕೊಟ್ಟು ನಿದ್ರೆ ಮಾಡೋದಿಕ್ಕೆಲ್ಲ ಇದೆಲ್ಲ ಮಾಡಿ ಅವರನ್ನ ಊಟೋಪಚಾರ ಎಲ್ಲ ಸತ್ಕರಿಸ್ತಾರೆ ಅವರಿಗೆ.
ಅವರಿಗೆ ಅತಿಥಿ ಸತ್ಕಾರ.
ಅತಿಥಿ ಸತ್ಕಾರ ಮಾಡಿ ಗುಹಾ ಅವರ ಪಾತ್ರ ಅದೇನೆ. ಅವರೊಬ್ರು ಬೇಡರು, ಅವರು ದಶರಥ ಮಹಾರಾಜನ ಆಪ್ತರು. ರಾಮ ಬಂದಿದ್ದಾನೆ ಬಂದಿದ್ದಾರೆ ಅಂತ ಸಂತೋಷದಿಂದ ಅವರಿಗೆ ಆ ಸತ್ಕಾರ ಮಾಡೋದು. ಅಲ್ಲಿಂದ ದಶರಥ ಮಹಾರಾಜರು ತೀರೋಗ್ತಾರೆ. ಆ ಸುದ್ದಿ ತಗೊಂಡು ಭರತ ರಾಮನನ್ನ ಕಾಣೋದಿಕ್ಕೆ ಬರ್ತಾರೆ. ಇಲ್ಲಿ ಬಂದು ಅಂದ್ರೆ ಅವರನ್ನ ಕೇಳ್ಕೊತಾರೆ, ಪುನಃ ವಾಪಸ್ ಬಂದ್ಬಿಡಿ ಅಂತ, ಅಯೋಧ್ಯೆಗೆ ಬನ್ನಿ ಅಂತ ಕೇಳುವಾಗ ಅವರು ರಾಮ ನಿರಾಕರಿಸ್ತಾರೆ. ಇಲ್ಲ, ನೀವೇ ಭರತ ನೀನೇ ಹೋಗಿ ಅಲ್ಲಿ ಸುಭಿಕ್ಷವಾಗಿ ರಾಜ್ಯವನ್ನ ಆಳು ಅಂತ ಹೇಳ್ಬಿಟ್ಟು ಅವರ ಪಾದುಕೆಗಳನ್ನ ಕೊಡ್ತಾರೆ ಭರತನಿಗೆ. ಬ ಕೊಟ್ಟಾಗ ಭರತ ಆ ಪಾದುಕೆಗಳನ್ನ ತಲೆ ಮೇಲೆ ಹೊತ್ಕೊಂಡು ಅಯೋಧ್ಯೆಗೆ ಮರಳ್ತಾರೆ. ಇಲ್ಲಿ ಶೂರ್ಪಣಕಿ ಲಕ್ಷ್ಮಣನ ಮೇಲೆ ಮೋಹಗೊಂಡು ಮದ್ವೆ ಆಗುವಂದು ಕೇಳಿದಾಗ ನಿರಾಕರಿಸಿ ಮೂಗು ಮತ್ತೆ ಕಿವಿಗಳನ್ನ ಕತ್ತರಿಸುವುದು.
ಲಕ್ಷ್ಮಣ ಕತ್ತರಿಸು.
ಹ್ಮ್. ಇಲ್ಲಿ ಸೀತೆ ಮಾಯಾ ಜಿಂಕೆಯನ್ನ ನೋಡಿ ಆಸೆ ಪಡುವುದು.
ಮಾರೀಚ.
ಹ್ಮ್. ಇಲ್ಲಿ ಜಟಾಯು ಮೋಕ್ಷ ಇದು.
ಅಂದ್ರೆ ನಿಮಗೆ ಆ ಸೀತೆ ರಾವಣ ಅಪಹರಣ ಮಾಡದಂತ ಇಲ್ಲಿ ಗೊಂಬೆಗಳು.
ಆ ಜಟಾಯು ರಾವಣ ಸೀತೆಯನ್ನ ಅಪಹರಿಸ್ಕೊಂಡು ಹೊರಡುವಾಗ ಆ ಜಟಾಯು ರಕ್ಷಣೆ ಮಾಡಲು ಹೋಗಿ ಆ ಜಟಾಯುಗೆ ಹಾನಿ ಮಾಡ್ ಹಾನಿ ಆಗುತ್ತೆ.
ಹ್ಮ್
ಆಗ ರಾಮ ಲಕ್ಷ್ಮಣ ಇಬ್ಬರು ಹುಡುಕುವಾಗ ಜಟಾಯು ಸಿಕ್ ಸಿಕ್ಕಿ ಹೇಳ್ತಾರೆ, ಜಟಾಯು ಈ ತರ ರಾವಣ ಸೀತೆಯನ್ನ ಅಪಹರಿಸ್ಕೊಂಡು ಹೋದ್ರು ಅಂತ ಹೇಳುವಾಗ ಅವರನ್ನ ನೋಡಿ ಮರುಕ ಪಟ್ಕೊಂಡು ಅಂತ್ಯ ಸಂಸ್ಕಾರ ಮುಗಿಸುವಂತ ಒಂದು ಸಂದರ್ಭ. ಇಲ್ಲಿ ಶಬರಿ ಸೀತೆಯನ್ನ ಹುಡ್ಕೊಂಡು ಹಾಗೆ ಮುಂದೆ ಸಾಗುವಾಗ ಶಬರಿ ಆಶ್ರಮ, ಮಾತಂಗ ಮುನಿಗಳ ಆಶ್ರಮ. ಇಲ್ಲಿ ಶಬರಿ ಸತ್ಕರಿಸುತ್ತಿರುವುದು ಹಣ್ಣು ಹಂಪಲು ಕೊಟ್ಟು.
ಹ್ಮ್ ಹ್ಮ್
ಇಲ್ಲಿ ವಾಲಿ ಸುಗ್ರೀವರ ಸ್ನೇಹ ಆಗತ್ತೆ.
ಅಂದ್ರೆ ಲಂಕೆಗೆ ತೆರಳೋಕ್ ಮೊದಲು
ಹ್ಮ್ ಅಗ್ನಿಸಾಕ್ಷಿಯಾಗಿ ಇವರು ವಾಲಿ ಸುಗ್ರೀವರ ಸ್ನೇಹ ಆಗತ್ತೆ. ಆಮೇಲೆ ಇಲ್ಲಿ ಮುದ್ರಾ ಉಂಗುರ ಕೊಡ್ತಾರೆ ರಾಮ ಆಂಜನೇಯನಿಗೆ, ಅಲ್ಲಿ ಲಂಕೆಗೆ ತೆರಳಿ ಸೀತೆಯನ್ನ ಕಾಣೋದಿಕ್ಕೆ ಅದು ಗುರ್ತಾಗಿ ಕೊಡ್ತಾರೆ.
ಸೀತೆ ಮಾತೆಗೆ.
ಅದಕ್ಕೂ ಮುಂಚೆ ಆ ಇಲ್ಲಿ ವಾಲಿ ಸುಗ್ರೀವರ ವಾಲಿ ವಧೆ ಆಗತ್ತೆ.
ಅಲ್ಲಿ ಮ ಏಳು ಮರ ಹಿಂದೆ ನಿಂತು ರಾಮ ವಾಲಿಯನ್ನ ವಧೆ ಮಾಡ್ತಾರೆ. ಸೊ ವಾಲಿ ಸುಗ್ರೀವ ಇಬ್ರು ಒಂದೇ ತರ ಇರೋದ್ರಿಂದ ಅವರಿಗೆ ಗಜಮಾಲೆ, ಸುಗ್ರೀವರಿಗೆ ಗಜಮಾಲೆ ಹಾಕಿ ನಿಲ್ಸಿರ್ತಾರೆ ಅವರಿಗೆ ಗೊತ್ತಾಗೋದಕ್ಕೋಸ್ಕರ. ಅಲ್ಲಿ ವಾಲಿನ ವಧೆ ಮಾಡ್ತಾರೆ. ಇಲ್ಲಿ ಆಂಜನೇಯ ಅಶೋಕವನದಲ್ಲಿ ಬಂದು ಸೀತೆಯನ್ನ ಕಾಣಿ ಕಾಣ್ತಾರೆ. ಕಾಣ್ಬಿಟ್ಟು ಸೀತೆಯಿಂದ ಉಂಗುರ ಪಡಿತಾ ಇರೋದು, ಚೂಡಾಮಣಿ.
ಹ್ಞೂ ಹ್ಞೂ
ಇದು ರಾವಣನ ದರ್ಬಾರ್. ಗ ರಾವಣನ ಗರ್ವಭಂಗ ಆಗುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಲಂಕೆ ಎಲ್ಲ ಅಶೋಕವನ ಇದು ಸೀತೆಯನ್ನ ನೋಡಕ್ಕೆ ಬಂದಿರುವಂತ ಆಂಜನೇಯ ಅವರು ಅವರು ಬಾಲಗೆ ಬೆಂಕಿ ಇಟ್ಟಾಗ ಲಂಕೆ ಎಲ್ಲ ದಹನ ಮಾಡೋದು ಒಂದು ಚಿತ್ರಣ.
ಅದು ನಿಮಗೆ ಗೊಂಬೆ ಸಿಕ್ಕಿಲ್ಲ ಅಂತ ಚಿತ್ರ ಬಿಡಿಸಿದ್ರ.
ಆ ಚಿತ್ರ ಬಿಡಿಸಿದೆ. ಇಲ್ಲಿ ಅವ್ರಿಗೆ ಆಸ ಆಸನವನ್ನು ಕೊಟ್ಟಿಲ್ಲದೆ ಇರೋ ಕಾರಣ ಬಾಲನ ಸುತ್ಕೊಂಡು ಆಂಜನೇಯ ಕೂತಿರೋದು, ಅವರಿಗೆ ಗರ್ವಭಂಗ ಆಗೋದು.
ಇವರು
ಇವರು ಕುಂಭಕರ್ಣ, ರಾವಣನ ತಮ್ಮ.
ಯಾವಾಗಲೂ ನಿದ್ರೆ ಮಾಡೋದು.
ಆ ಇವರನ್ನ ಎಬ್ಬಿಸ್ತಿರೋ ಅಂತ ಸನ್ನಿವೇಶ, ಆನೆ, ಡಮರುಗ, ಇದು ವಾದ್ಯಗಳಿಂದ ಎಲ್ಲ ಇಲ್ಲಿ ಹತ್ತಿ ಹೋಗಿ ಇದೆಲ್ಲ ಊಟ, ಗಂಟೆ.
ಹ್ಞೂ ಹ್ಞೂ
ಯುದ್ಧ ಮಾಡೋ ಸಂದರ್ಭದಲ್ಲಿ ಲಕ್ಷ್ಮಣ ಮೂರ್ಛೆ ಹೋದಾಗ ಆಂಜನೇಯ ಸಂಜೀವಿನಿ ಪರ್ವತವನ್ನ ಹೊತ್ಕೊಂಡು ಬರ್ತಾ ಇರುವಂಥದ್ದು. ಇಲ್ಲಿ ಸೇತುವೆ ನಿರ್ಮಾಣ ಮಾಡ್ತಾ ಇರೋದು.
ಇದು ಅದಕ್ಕೂ ಮೊದಲೇ ಆ ಲಂಕೆಗೆ ಪ್ರವೇಶ ಮಾಡೋಕ್ಕೆ ವಾನರರ ಸೈನ್ಯದಿಂದ ಇದು ಮಾಡಿದ್ದು.
ಹ್ಮ್ ಹೌದು. ಇಲ್ಲಿ ಯುದ್ಧ ಎಲ್ಲ ಆದ್ಮೇಲೆ ರಾಮನ ಪಟ್ಟಾಭಿಷೇಕ. ಇದು ರಾಮ ರಾಜ್ಯದ ಒಂದು ಕಾಯಿನ್ ನಮ್ಮ ಮನೆಯಲ್ಲಿತ್ತು, ಅದು ಅದರ ಒಂದು ಕಾಯಿನ್.
ಹ್ಞೂ ರಾಮರಾಜ್ಯ ಅಂದರೆ ಈಗ ಅಯೋಧ್ಯೆಯಿಂದ ಬಂದಿರೋದೇ ಹೇಗೆ?
ಅಲ್ಲ, ಇದಕ್ಕೂ ಮುಂಚೆ ಅದನ್ನ ರಾಮ ಟೆಂಕಿ ಅಂತಾರಲ್ಲ,
ಹಾಂ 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 ಹಾಂ.
ಅಂದ್ರೆ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಬಂದಿರೋ.
ಯಾಕೆ ನಿಮಗೆ ರಾಮಾಯಣದ್ದೇ ಈ ಸರಿ ಮಾಡಬೇಕು ಅಂತ ಅನಿಸಿದ್ದೇನಕ್ಕೆ?
ನಮಗೆ
ಬನ್ನಿ ಜೊತೆಲಿ ನಿಂತ್ಕೊಳ್ಳಿ.
ಅಂದ್ರೆ ಮಕ್ ಮೇನ್ ಇಂಟೆನ್ಷನ್ ಏನು ಅಂದ್ರೆ ಮಕ್ಕಳಿಗೆ ತಿಳಿಸ್ಲೇಬೇಕು ಅನ್ನೋ ಒಂದು ಹಂಬಲ ಅಷ್ಟೇ, ಇನ್ನೇನಿಲ್ಲ.
ಈಗ ಸಂಜೆ ಹೊತ್ತು ಸುಮಂಗಲಿಯರು ಮಕ್ಕಳನ್ನೆಲ್ಲ ಕರೆದು ನೀವು ಆ ಮಕ್ಕಳಿಗೆ ಇದನ್ನು ಈಗ ನಮಗೆ ಎಕ್ಸ್ಪ್ಲೇನ್ ಮಾಡ್ದಂಗೆ ಎಲ್ಲ ಮಾಡ್ತೀರಾ?
ಹೌದು, ಮಕ್ಕಳಿಗೆಲ್ಲ ಹೇಳ್ಕೊಡೋಣ ಅಂತ ಒಂದು ಉದ್ದೇಶ.
ಮಕ್ಕಳು ಕೇಳ್ತಾರ? ಯಾಕೆಂದರೆ ಎಲ್ಲರಿಗೂ ಈಗ ಮೊಬೈಲು ಅಲ್ಲೇ ಒಂದು
ಇಲ್ಲ, ನನ್ನ ಮಕ್ಕಳಿಗೆ ಹೇಳ್ಕೊಡ್ತೀನಿ, ಬೇರೆ ಮಕ್ಕಳಿಗೂ ಜೊತೆಯಲ್ಲಿ.
ಇನ್ನು ತುಂಬ ಅತ್ಯುತ್ತಮವಾಗಿ ಜೋಡಿಸಿರೋ ಕಾರಣದಿಂದ ಅವ್ರಿಗೊಂದು ಕುತೂಹಲ ಇದೆ.
ಆ ಅಂದ್ರೆ ಗೊಂಬೆಗಳ ಮೂಲಕ ತೋರ್ಸಿದ್ರೆ ಅವರು ಬೇಗ ಮಾಡ್ಕೋಬಹುದು ಅಂತ ಒಂದು ಅನಿಸಿಕೆ.
ಈಗ ಮುಂದಿನ, ಯಾಕೆಂದರೆ ಇದು ದಸರಾ ನವರಾತ್ರಿಯಲ್ಲಿ ಇದು ಒಂದು ನಮ್ಮ ಸಂಪ್ರದಾಯ ಉಳಿಸೋದು. ಎಲ್ಲ ಒಂದು ಕಾಲದಲ್ಲೂ ಕೂಡ ನಮ್ಮ ಆಚಾರ ವಿಚಾರಗಳನ್ನು ಎಲ್ಲ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಯಾಕೆಂದರೆ ಬರೀ ನಾವು ಸ್ಕೂಲ್ ಬುಕ್ಕು ಒಂದು ಏನು ಸಿಲೆಬಸ್ ಇರುತ್ತೆ ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡಬಾರ್ದು.
ಇದು ಇದು ಬುಕ್ಕು ನೋಡಿ, ಇದು ಅಯೋಧ್ಯೆಯಿಂದ ಬಂದಿರೋ ಬುಕ್ಕು.
ಸಚಿತ್ರ ರಾಮಾಯಣ ಅಂತ.
ಹಾಂ, ಇದು ನನ್ನ ಮಗ ಎಕ್ಸಾಮ್ ಬರೆದು ಬರೆದಾಗ ಕಳಿಸಿರೋ ಅಂಥದ್ದು. ಆನ್ಲೈನ್ ಎಕ್ಸಾಮ್ ಮಾಡಿಸಿದ್ರು ಅಯೋಧ್ಯೆಯಿಂದ.
ಹಾಂ ಹಾಂ
ಅದರಿಂದ ತುಂಬ ಚೆನ್ನಾಗಿದೆ. ಎಲ್ಲರೂ ಇದನ್ನೆಲ್ಲ ನೋಡಿಕೊಂಡು ಮಾಡಿ ಗೊತ್ತಿಲ್ಲ, ನಾನು ಕನ್ನಡದಲ್ಲೇ ಮಾಡಿಸಿದ್ದಿದ್ದು.
ಇದು ಆನ್ಲೈನ್ ಎಕ್ಸಾಮ್ ಇದು.
ಆನ್ಲೈನ್ ಎಕ್ಸಾಮ್ ಅಯೋಧ್ಯ ಚಾಂಪ್ಸ್ ಅಂತ ಬರುತ್ತೆ.
ಇದಕ್ಕೆ ಫೀಸ್ ಏನಾದರೂ ಕಟ್ಟಬೇಕಾಗಿತ್ತಾ?
ಹೌದು, ಏಳ್ನೂರು ಸರ್ಟಿಫಿಕೇಟ್ ಕೊಡ್ತಾರೆ.
ಎಷ್ಟು ಕಟ್ಟಿದ್ರಿ?
ಆಮೇಲೆ ಈ ರೀತಿ ನಮಗೆ ಒಂದು ಬುಕ್ಕು ಕೊಡ್ತಾರೆ ಮಕ್ಕಳಿಗೆ.
ಸಚಿತ್ರ ರಾಮಾಯಣ ಸಿಗತ್ತೆ.
ಇದರಲ್ಲಿ ಚೆನ್ನಾಗಿದೆ, ಎಲ್ಲ ಮಕ್ಕಳಿಗೆ ಅಂತಾನೆ ಮಾಡಿದ್ದಾರೆ.
ಈಗ ನೀವು ಹೇಳ್ದಂಗೆ ಈ ಹೆಸರುಗಳೇ ನಮಗೆ ಗೊತ್ತಿಲ್ಲ. ಈಗ ದಶರಥನ ಒಂದು ತುಂಬ ಆಪ್ತರಂದ್ರೆ ಅವ್ರ ಹೆಸರೇ ಭಾಳಷ್ಟು ಜನಗಳಿಗೆ ಗೊತ್ತಿಲ್ಲ.
ಗುಹಾ, ಹೌದು
ಗುಹಾ ಅನ್ನೋದು ಅದೆಲ್ಲ ಇದರಲ್ಲಿ ಇದೆಯಾ?
ಹೌದು ಇದೆ. ಗುಹನಿಂದ ಅವರು ಆಲದ ಮರದ ಹಾಲ್ ಹಾಲು ತರಿಸ್ಬಿಟ್ಟು ಜಟೆ ಕಟ್ತಾರೆ. ಜಟೆ ಕಟ್ಟಿ ಅವರು ಮುಂದಿನ ಪ್ರಯಾಣ ಮಾಡ್ತಾರೆ.
ಹ್ಞೂ. ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈಗ ಇದನ್ನು ನೀವು ಗೊಂಬೆದು?
ಇಲ್ಲಿದೆ ನೋಡಿ. ನಾನು ಮದುವೆ ಆಗಿ ಮಾಡ್ತೀನಿ.
ಅಲ್ಲ, ಮದುವೆ ಆಗಿ ನಿಮಗೆ ಎಷ್ಟು ವರ್ಷ ಆಯಿತು?
ಎಂಟು ವರ್ಷ ಆಯ್ತು.
ಅದಕ್ಕೂ ಮೊದಲು ನಿಮ್ಮ ತವ್ರ ಮನೇಲಿ ಮಾಡ್ತಾಯಿದ್ರಿ,
ಹಾಂ, ಅಲ್ಲಿ ನಮ್ಮ ಅಜ್ಜಿಯವ್ರು ಮಾಡ್ತಾರೆ.
ಅಜ್ಜಿ ಮಾಡ್ತಾಯಿದ್ರಿ. ಇಲ್ಲಿ ಒಂದು ಪಟ್ಟದ ಗೊಂಬೆ ಆಗಲಿ ಏನಾದರೂ ಒಂದು ಗೊಂಬೆ ಆಗಲಿ ತವ್ರ ಮನೆಯಿಂದ ಒಂದು ಉಡುಗೊರೆ ಆಗಿ ಬರಬೇಕು ಅಂತ ಇದೆ.
ಹೌದು,
ಅದು ನಿಮ್ಮ ಮ ತವ್ರ ಮನೆಯಿಂದ ಯಾವ್ದು ಬಂದಿದ್ದು ನಿಮಗೆ?
ಈ ಸೈಡ್ ಇದೆ.
ಮದುವೆ ಗಂಡು ಹೆಣ್ಣು.
ಹಾಂ, ಅಲ್ಲಿ ಮಕ್ಕಳು ಮತ್ತೆ.
ಹಾಂ. ಈ ಗೊಂಬೆಯ ಆಚರಣೆಯಲ್ಲಿ ಪ್ರತಿ ವರ್ಷ ಒಂದು ಹೊಸ ಗೊಂಬೆನ ಸೇರಿಸ್ಬೇಕು ಅಂತ ಒಂದು ಆಚರಣೆ ಇದೆ, ಹೆಚ್ಚಿಸ್ಬೇಕು ಅಂತ.
ಹೌದು,
ಅದು ಏನು ನಮ್ಮ ಸಂತೋಷ, ಆನಂದ, ನಮ್ಮ ಎಲ್ಲ ಏನೇನು ಒಳ್ಳೇದು ಹೆಚ್ಚಾಗಬೇಕು ಅಂತಾರೆ.
ಹೆಚ್ಚು ಹಾಕ್ಬೇಕು
ಏನು ಕಾರಣಕ್ಕೆ ಅದು ಒಂದೊಂದು ಗೊಂಬೆ ಹೆಚ್ಚಿಸ್ಬೇಕು ಅಂತಿರೋದು?
ಸಮೃದ್ಧಿಯ ಸಂಕೇತ ಆಗತ್ತೆ ಅದು.
ಅಷ್ಟೇ.
ಅದರಿಂದ ತುಂಬ ಅನುಕೂಲಗಳಾಗತ್ತೆ. ಅದೇ ಸಮೃದ್ಧಿಯ ಸಂಕೇತ ಆಗತ್ತೆ. ಹೆಚ್ಚಿದಂಗೆ ನಮಗೂ ಹೆಚ್ಚುತ್ತಾ ಹೋಗುತ್ತೆ ಎಲ್ಲ ಅನ್ನೋ ನಂಬಿಕೆ ಅಷ್ಟೆ.
ಹ್ಞೂ ಹ್ಞೂ. ಇನ್ನು
ಇಲ್ಲಿದೆ ನೋಡಿ ಗುಹನ್. ಗು
ಈಗ ಪ್ರತಿದಿನ ಈ ಕತೆ ಓದಿ ಹೇಳ್ತೀರಾ ಮಕ್ಕಳಿಗೆ?
ಹೌದು, ಓದಿಸ್ತೆ. ಪ್ರತಿದಿನ ಇಲ್ಲ, ವಾರದಲ್ಲಿ ಎರಡು ಸಲ ಓದಿಸ್ತೆ.
ಚಿನ್ನು.
ಪ್ರತಿದಿನ ಸ್ಕೂಲು ಎಲ್ಲ ಇರುತ್ತೆ. ಆಮೇಲೆ ಅವರಿಗೆ ವಿಷ್ಣು ಸಹಸ್ರನಾಮ ಓದಿ ಹೇಳ್ತೀವಿ, ಲಲಿತಾ ಸಹಸ್ರನಾಮ ಇದೆಲ್ಲ ಓದಿ ಕ ಹೇಳ್ತೀನಿ ನಾನು.
ನಿಮ್ಮ ಅಕ್ಕ ಹೇಳ್ತಾರೆ ಸ್ವಲ್ಪ ಇದು ಮಾಡ್ಕೊ.
ಅವರಿಗೆ ಹೇಳಕ್ ಬರಲ್ಲ, ನಾವು ನಾನು ಹೇಳ್ತೀನಿ.
ನೀನು ನೀನು ಹೇಳ್ತೀಯಪ್ಪ? ಅಲ್ಲ, ಅವರು ಯಾವುದಾದ್ರು ಹೇಳ್ತಾರಾ ಶ್ಲೋಕ?
ಹೇಳ್ಕೊ, ಶ್ಲೋಕ ಎಲ್ಲನೂ ಹೇಳ್ತಮ್ಮ.
ಸರ್
ಇಲ್ಲ, ಕೈ
ಅಲ್ಲಿ
ಬಾಪ ಪುಟ್ಟ,
ಹೇಳಪ್ಪ, ಶ್ಲೋಕ ಹೇಳಪ್ಪ.
ಶುಕ್ಲಾಂಬರಧರಮ್ಮ ಹೇಳು.
ಶ್ಲೋಕ ಹೇಳಮ್ಮ. ಹಿಂಗ್ ಕೈ
ನಿನ್ನ ನಿನ್ನ ಹೆಸರೇನು ಪುಟ್ಟ? ಹಾಂ, ವಿಷ್ಣು,
ಕೈ ಹಿಂಗೆ ಇಟ್ಕೊಳ್ಳಿ.
ಇದು ಭಗವದ್ಗೀತೆ ಹೇಳು, ಪಾರ್ಥಾಯ
ಜಿಷ್ಣು. ಹಾಂ, ಜಿಷ್ಣು.
ಭಗವದ್ಗೀತೆ, ಭಗವದ್ಗೀತೆ ಹ್ಞೂ ಹಿಂಗಿಟ್ಕೊ.
ಪ್ರತಿಬೋಧಿತ. ಭಗವದ್ಗೀತೆದ ಆರು ಶ್ಲೋ ಆರು ಇದೆ ಹೇಳ್ತಾನೆ.
ಹ್ಞೂ, ಭಗವದ್ಗೀತೆ.
ಆಯ್ತು, ಎಷ್ಟು ಬರುತ್ತೆ ಅಷ್ಟು.
ನಿನಗೆ ಎಷ್ಟು ಬರುತ್ತೆ ಅಷ್ಟು ಹೇಳು ಪುಟ್ಟ.
ನಿಂಗೆ ಎಷ್ಟು ಬಂದರೆ ಅಷ್ಟು ಹೇಳಮ್ಮ ನೀನು. ಹೇಳು, ಹೇಳು ಬಂಗಾರ, ಹೇಳು ಬಂಗಾರ.
ಬನ್ನಿ, ನೀವು ಹತ್ರ ನಿಂತ್ಕೊಳ್ಳಿ, ಹೇಳಪ್ಪ.
ಐದು
ಹರಿ ಓಂ.
ಹರಿ ಓಂ.
ಪಾರ್ಥಾಯ
ಪಾರ್ಥಾಯ ಪ್ರತಿಬೋಧಿತ ಭಗವತಾಂ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ मध्ये महाभारतम् अद्वैतामृतवर्षिणीं भगवतीम् अष्टादशाध्यायीम् अम्ब त्वामनुसन्दधामि भगवद्गीते भवद्वेषिणीं नमोऽस्तु ते व्यासविशाल देहे उल्लारविन्दाय यतपत्रनेत्र येन त्वया भारततैलपूर्णप्रज्वालितो ज्ञानमयप्रदीपः प्रपन्नपारिजाताय तोत्रवेत्रपाणिये ज्ञानमुद्राय कृष्णाय गीतामृतदुहे नमः। यद वसुदेवसुतं वं कंसचाणूरमर्दनं
ನೀನು ಐದಿರಿ ನಂದಿನಿ.
ಚಾರುಣಮರ್ದನಂ
ದೇವಕಿ ಪರಮಾನಂದಂ ವಂದೇ ಜಗದ್ಗುರು.
ಹೇಳು ಹೇಳು
ಭೀಷ್ಮದ್ರೋಣ ತಟಾ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವೈಣಿ ಸರ್ವೇಣ ನೇನಾಕುಲ.
ಪುಟಿ, ನಿನ್ನ ಹೆಸರೇನು ಪುಟಿ?
ನಯನಿಕ ಸನ್ವಿ.
ನಯನಿಕ ತನ್ವಿ
ಹೇಳ
ಸಾನ್ವಿ.
ಸಾನ್ವಿ. ಹಾ, ತಾವು ಈಗ ಚಾಮುಂಡೇಶ್ವರಿದು ಕರೆಕ್ಟಾಗಿ ಐಗಿರಿ ನಂದಿನಿ
ಹೇಳಮ್ಮ.
ಐಗಿರಿ ನಂದಿನಿ.
ಅಜ್ಜಿ ಹೇಳ್ಕೊಟ್ಟಿದ್ದಾರೆ. ಈಗ ಹೆಂಗೆ ಅಂದ್ರೆ ನವರಾತ್ರಿಯಲ್ಲಿ ತಾಯಿ ದುರ್ಗಾ ಮಾತೆ. ಹಾ, ಹೇಳಿ ತಾಯಿ ನೀವು.
ಹೇಳಮ್ಮ, ಐದಿರಿ ನಂದಿನಿ.
ಐಗಿರಿ ನಂದಿನಿ
ಹೇಳಪ್ಪ ಅಜ್ಜು,
ಐಗಿರಿ ನಂದಿನಿ ನಂದಿತ
ನಂದಿತ
ಜೋರಾಗಿ ಹೇಳು.
ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿನ್ಯ ವಿನೋದಿನಿ
ವಿಶ್ವ ವಿನೋದಿನಿ ವಂದನುತೆ. ವಿಷ್ಣು
ಜಿಷ್ಣು ವಿಲಾಸಿನಿ
ಜಿಷ್ಣುನುತೆ ಭಗವತೆ
ವಿಷ್ಣುನುತೆ. ಸ್ವಲ್ಪ ಜಾಸ್ತಿ ವಾಯ್ಸ್ ಬರಲಿ, ಸೌಂಡ್ ಜಾಸ್ತಿ ಕೊಡು.
ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಅಲ್ಲಿ ನೋಡು. ಜಯ ಜಯ ಜಯ. ಹ್ಮ್ ಜೋರಾಗಿ ಹೇಳು. ಅಂಕಲ್ ವಿಡಿಯೋ ಮಾಡ್ತಾವ್ರೆ. ಪ್ರೈಸ್ ನಿಂತು, ಫಸ್ಟ್ ಪ್ರೈಸ್ ನಿಂತು. ಜಾಣ, ಗುಡ್ ಗರ್ಲ್.
Very good. ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರ, ನಮ್ಮ ಸನಾತನ ಧರ್ಮದ ಶಕ್ತಿ ಅಂದ್ರೆ ಇದು. ಯಾಕೆಂದ್ರೆ ಮಕ್ಕಳಿಗೆ ನಾವು ಒಳ್ಳೆ C B S C education, I C I C education ಕೊಡ್ತೀವಿ, ಖಂಡಿತ ಅದು ಮುಖ್ಯ. ಈ ಒಂದು ನಮ್ಮ ಸಂಸ್ಕೃತಿಯನ್ನ ಮಾತ್ರ ಎಲ್ಲೂ ಯಾವ ಒಂದು ಶಾಲೆಯಲ್ಲ ಒಂದು ಪಠ್ಯಬದ್ಧದಲ್ಲೂ ಇರೋದಿಲ್ಲ. ನಮ್ಮ ಮನೆ ನಮ್ಮ ಮನೆ ಮಂತ್ರಾಲಯ ಅನ್ನೋದು ಇಂತಹ ಅತ್ಯದ್ಭುತವಾದ. ಈಗ ಜಿಷ್ಣು ಅಂದ್ರೆ ನಿಮ್ಮ ಮಗನಿಗೆ ಆ ಜಿಷ್ಣು ಅಂದ್ರೆ ಅರ್ಥ ಏನು?
ಜಿಷ್ಣು ಅಂದ್ರೆ ವಿಷ್ಣುವಿನ ಹೆಸರು.
ವಿಷ್ಣು
ವಿಷ್ಣು ಸಹಸ್ರನಾಮದಲ್ಲಿ ಆ ಜಿಷ್ಣು ಅಂತ ಒಂದು ಹೆಸರು ಬರುತ್ತೆ.
ಜಿಷ್ಣು ಅಂತಾರೆ, ಅಂದ್ರೆ ಸಂಸ್ಕೃತದಲ್ಲಿ ಜಿಷ್ಣು.
ಹ್ಮ್ ಜಿಷ್ಣು.
ಈಗ ವಿಷ್ಣುವಿನ ಒಂದು ಅವರ ಹೆಸರಲ್ಲೇ ಅವರ ಒಂದು ವಿಷ್ಣು ಸಹಸ್ರನಾಮ ಭಗವದ್ಗೀತೆ ಶ್ಲೋಕ ಹೇಳಿದ್ರು. ಇವರ ಹೆಸರು ಅರ್ಥ ಇವ್ರಿಗೆ ಹ್ಮ್
ನಯನಿಕ ಸಾನ್ವಿ. ನೈನಿಕ ಸಾನ್ವಿ. ನಯನ ಅಂದ್ರೆ ಕಣ್ಣು, ಸಾನ್ವಿ ಅಂದ್ರೆ ನಮ್ಗೆ ಲಕ್ಷ್ಮಿ.
ಹ್ಮ್
ಅಂತ.
ಅಂದರೆ ಆ ಲಕ್ಷ್ಮೀ, ದುರ್ಗಾ ಮಾತೆ, ಸರಸ್ವತಿ ಎಲ್ಲ ಒಂದು ದುರ್ಗಾ ಶಕ್ತಿಯ ಒಂದು ಪ್ರತಿಬಿಂಬವಾಗಿ ಅವ್ರು ಹೇಳಿದ್ದಾರೆ. ಇಂಥ ಮುದ್ದಾದ ಮಕ್ಕಳನ್ನ ಪಡೆದಂಥ ನೀವೇ ಧನ್ಯರು. ಆ ಮುದ್ದಾದ ಮಕ್ಕಳು ಅನ್ನೋದಕ್ಕೆ ಕಾರಣಕರ್ತರು ನೀವೇ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಮಕ್ಕಳು ಯಾವ ರೀತಿ ಬೆಳೀತಾರೆ ಅನ್ನೋದಕ್ಕೆ ಒಂದು ಅವರ ಮನೆ ವಾತಾವರಣ ಇರುತ್ತೆ. ಇಂಥ ಒಂದು ಮಕ್ಕಳನ್ನು ಪಡೆದು ಇಂಥವ್ರಿಗೆ ಸಂಸ್ಕೃತಿ ಕೊಡ್ತಾ ಇದ್ದೀರಾ. ಇವರಿಗೆ ತುಂಬ ತುಂಬ ನಿಮಗೆ ಎಲ್ಲ ಒಂದು ಕನ್ನಡ ಕುಲಕೋಟಿಗಳಂತಲ್ಲ, ಎಲ್ಲ ನಮ್ಮ ಸನಾತನ ಹಿಂದೂ ಧರ್ಮದ ಪರವಾಗಿ ನಿಮಗೆ ಅನಾಥನ ಅಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಸರ್ ಹೇಳಿ, ನೀವು ಹೇಳಿ, ಏನಾದರೂ ಹೇಳಿ. ಈಗ ಒಂದು ಯಾಕೆಂದರೆ ಇತ್ತೀಚಿನ ಇದರಲ್ಲಿ ಎಲ್ಲರೂ ನಾವು ದೂಷಿಸಲ್ಲ. ಕೆಲವರು ಏನು ಅಂದರೆ ಮಾಲ್ಗೆ ಹೋಗೋದು, ಫ್ಯಾಷನ್ ಆಗಿ ಬಳಕಬೇಕು ಅಂತ ಹೇಳ್ತಾರೆ. ಆ ಫ್ಯಾಷನ್ ಬೇಕು, ನಮಗೆ ಬೇಡ ಅನ್ನಲ್ಲ, ಅದು ಪಾರ್ಟ್ ಆಫ್ ಲೈಫು. ನಮ್ಮ ಒಂದು ಆಚಾರ ವಿಚಾರಗಳನ್ನು ಬಿಡದಂಥ ಒಂದು ಅರ್ಧಾಂಗಿಯನ್ನು ಪಡೆದಿದ್ದೀರಾ ನೀವು. ಏನು ಇದಕ್ಕೆ ನೀವು ಏನು ಪುಣ್ಯ ಮಾಡಿದ್ರಾ, ಏನು ಅನಿಸುತ್ತೆ ನಿಮಗೆ?
ಹಾಂ ಸರ್, ಇಲ್ಲ ಸರ್, ನಮ್ಮ ಸಂಸ್ಕೃತಿ ಧರ್ಮ ನಾವು ಮೊದಲಿಂದ ನಾನು ಚಿಕ್ಕರು ನಮ್ಮ ಅಜ್ಜಿ ತಾತ ಆಗ್ಬಹುದು, ನಮ್ಮ ತಂದೆ ತಾಯಿ ಆಗ್ಬಹುದು, ನಾವು ಬೆಳ್ಕೊಂಬಂದಿರೋ ರೀತಿನೇ ಇದೆ. ನಾವು ಇದನ್ನೆಲ್ಲ ಬೆಳೆಸ್ಬೇಕು ಅಂತ ತುಂಬ ಹೋರಾಡ್ತೀವಿ. ನಮ್ಮ ಸಂಸ್ಕೃತಿ ನಮ್ಮ ಧರ್ಮ ಉಳಿಸ್ಬೇಕು ಅಂತಾನೆ ನಮ್ಮ ಧ್ಯೇಯ ಇರೋದು ಸರ್. ಎಲ್ಲೇ ಆಗಲಿ ನಾವು ಇದಕ್ಕೆ ಯಾವಾಗೂ ರೆಡಿ ಇರ್ತೀವಿ. ಇದು ಇಲ್ಲೇ ಮನೇಲಿ ಅಂತಲ್ಲ, ಹೊರಗಡೆ ಆಗ್ಬೋದು ಹೊರಗಡೆ ಆಗ್ಬೋದು, ಎಲ್ಲೇ ಆದರೂ ಅಷ್ಟೇ. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನೆಲ ಜಲ ಮುಖ್ಯ.
ಇದರಲ್ಲಿ ಈಗ ಒಂದು ವಿಚಾರ ಹೇಳಬೇಕು ಅಂದರೆ, ತಂದೆಯವರು ವಿದ್ಯಾಗಣಪತಿ ಒಂದು ಸಂಘ, ಸೇವಾ ಸಂಘದಲ್ಲಿದ್ದರು, ಭಾರತ್ ವಿಕಾಸ್ ಪರಿಷತ್ತಲ್ಲಿದ್ದರು, ಎಲ್ಲ ಸಾಮಾಜಿಕ ಸಂಘ ಸಂಸ್ಥೆಗಳೆಲ್ಲ ಧಾರ್ಮಿಕವಾಗಿ ಎಲ್ಲ ಗುರುತಿಸ್ಕೊಂಡಿದ್ರು.
ಅಧ್ಯಕ್ಷರಾಗಿದ್ರು. ಹ್ಞೂ, ಆರ್ ಎಸ್ ಎಸ್ ಆಗ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ, ಅದರಲ್ಲಿ ಈಗ ನಾವು ಭಾಗಿಯಾಗಿದ್ದೀವಿ, ಇರ್ತೀವಿ ಸರ್, ಯಾವಾಗಲೂ ಜೊತೆಲಿ ಇರ್ತೀವಿ. ನಮ್ಮ ಸಂಸ್ಕೃತಿ ನಮ್ಮ ಧರ್ಮ ಎಲ್ಲ ಬೆಳೆಸ್ಬೇಕು ಅಂದ್ರೆ ಧ್ಯೇಯ ನಮ್ಮದು ಅಷ್ಟೇ ಸರ್.
ಈಗ ಈ ಹೊಸ ಮನೆಯಲ್ಲಿ ಎಷ್ಟನೇ ವರ್ಷದ ಇದು ನಿಮ್ಮ ಗೊಂಬೆ? ಇದು
ಇದು ಮೊದಲನೇ
ಇದು ಮೊದಲನೇ ವರ್ಷ.
ಮೊದಲನೇ ವರ್ಷ ನಿಮ್ಮ
ಮೊದಲೆಲ್ಲ ಹಳೆ ಮನೇಲಿ ಮಾಡ್ತಿದ್ವಿ.
ಹಾಂ ಮೊದಲನೇ ವರ್ಷ.
ಮಾಡ್ತಿದ್ರಿ. ಈಗ ಈ ಗೊಂಬೆಗಳನ್ನ ಈಗ ಇಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಜೋಡಿಸಿದ್ದೀರಾ, ಇದನ್ನ ಕಾಪಾಡಿಕೊಂಡು ಯಾವ ರೀತಿ ಪ್ಯಾಕ್ ಮಾಡಿ ಮಡಗ್ತೀರಾ ಮುಂದಿನ ವರ್ಷದವರೆಗೂ ನೀವು?
ಅದಕ್ಕೆ ಅದನ್ನು ಪೇಪರಲ್ಲಿ ಸುತ್ತಬೇಕು.
ಬಾಕ್ಸಲ್ಲಿ ಹಂಗೆ ಇಟ್ಟಿರ್ತೀವಿ.
ಆಮೇಲೆ ಒಣ ಹುಲ್ಲು ಬರುತ್ತಲ್ಲ, ಅದನ್ನು ಹಾಕಿ ಬಾಕ್ಸಲ್ಲಿ, ಇದು ರೆಟ್ಟಿನ ಬಾಕ್ಸಲ್ಲಿ ಹಾಕಿ ಅದಕ್ಕೆ ಒಂದು ಕಬೋರ್ಡ್ಸಲ್ಲಿ ನೀಟಾಗಿ.
ಅದಕ್ಕೊಂದು ರೂಮ್ ಮಾಡೇ ಇಡ್ಬೇಕು ಸರ್, ಅದಕ್ಕೆ ಹುಷಾರಾಗಿ ಒಂದು ರೂಮ್ ಮಾಡೇ ಇಡಬೇಕು.
ಪುಟ್ಟ, ಇದರಲ್ಲಿ ನಿನಗೆ ಈಗೆಲ್ಲ ರಾಮಾಯಣ ಕಥೆ ಎಲ್ಲ ಅಮ್ಮ ಹೇಳಿದಾರಾ? ಇಷ್ಟ ಆಗುತ್ತಾ ನಿನಗೆ? ರಾಮ ಯಾರು? ರಾಮ ಅಲ್ಲಿದ್ದಾರಾ? ರಾಮನ ಜೊತೆ ಇದ್ದಾರೆ ಯಾರು? ರಾಮನ ಜೊತೆ ಇರೋದು ಯಾರು?
ಲಕ್ಷ್ಮಿ
ಲಕ್ಷ್ಮಣ.
ಲಕ್ಷ್ಮಣ. ರಾಮನ ಜೊತೆಲಿರೋಂಥ ಆಂಟಿ ಯಾರು? ಆಂಟಿ ಅಂದ್ರೆ ಗೊತ್ತಾಗತ್ತಾ ನಿಮಗೆ?
ಸೀತಾ
ಸೀತಾಮಾತೆ ಗೊತ್ತಾ? ತಾಯಿ ನಿಮಗೆ ಗೊತ್ತಾ? ಇವ್ರು ಯಾರು?
ಮಸ್ತಮ್ಮ ದೇವರು.
ಮಾಸ್ತಮ್ಮ ದೇವರು. ನೀವು ಆ ತಾಯಿ ಚಾಮುಂಡೇಶ್ವರಿ ಗೊತ್ತಾ ನಿಮಗೆ?
ಚಾಮುಂಡೇಶ್ವರಿ.
ಇನ್ನೇನಾದರೂ ಹೇಳಂಗಿದ್ರೆ ಹೇಳಿ.
ಇದು ಮಕ್ಕಳಿಗೆ ಅವಕಾಶ ಮಾಡಿಕೊಡಿ ಅಂತ ಅಂದರೆ ಯಾರಿಗಾದರೂ ಇಂಟ್ರೆಸ್ಟ್ ಇರೋರೆಲ್ಲ ಕರ್ಕೊಂಡು ಬಂದು ಇಲ್ಲಿ ಹೇಳ್ತೀನಿ ನಾನು, ಅವ್ರಿಗೆ ಹೇಳ್ಸ್ಕೊಂಡು ಹೋಗ್ಬೋದು.
ಕಳಿಸ್
ಅಂದರೆ ರಾಮನಗರದಲ್ಲಿರುವಂಥವ್ರು ಯಾರೇ ಆಗಲಿ ಎಲ್ಲಿಂದ ಬಂದ್ರೂ ನಿಮ್ಗೆ ಏನೇ ಒಂದು ಬಂದ್ರೂ.
ಹಾಂ,
ಸಂಜೆ ಹೊತ್ತು ಪೂಜೆ ಇರತ್ತೆ, ಪ್ರಸಾದ ನಿಮ್ಮ ಮನೆ
ಸಂಜೆ ಹೊತ್ತು ಪೂಜೆ ಇರತ್ತೆ, ಬಂದು ಮ ನನ್ನ ಮಕ್ಕಳ ಜೊತೆಲಿ ಆ ಮಕ್ಕಳು ಕುತ್ಕೊಂಡಾಗ ನಾನು ಪೂರ್ತಿ ರಾಮಾಯಣದ ಓದಿ ಹೇಳ್ತೀನಿ, ಅವರು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಉದ್ದೇಶ.
ದೇವ್ರ ನಾಮಗಳೆಲ್ಲ ಹೇಳ್ಕೊಡು.
ಹಾಂ,
ಈಗ ದೇವ್ರ ನಾಮಗಳು ಅಂದರೆ ನೀವು ಬೇರೆ ಕ್ಲಾಸಸ್ ಏನಾದರೂ ಮಾಡ್ತೀರಾ?
ಕ್ಲಾಸಸ್ ಅಲ್ಲ, ಇವಾಗ ನವರಾತ್ರಿ ಅಂತ
ಅಲ್ಲಲ್ಲ, ಈ ನವರಾತ್ರಿ ಟೈಮ್ ಬಿಟ್ಟು ಬೇರೆ ಟೈಮಲ್ಲಿ ಮಕ್ಕಳು ಬಂದರೆ
ಸರ್.
ಬಂದರೆ ನಾನು ಹೇಳ್ಕೊಡ್ತೀನಿ.
ಇಲ್ಲಿ ಒಂದು ಇದೆಯಲ್ಲ,
ಸಂಘ ಕ್ಲಾಸ್ ಹೋಗ್ತೀವಿ, ಸಂಗೀತ ಕ್ಲಾಸ್
ಅಲ್ಲ, ಆಸಕ್ತಿ ಇದ್ದು ಬಂದಂಥ ಮಕ್ಕಳಿಗೆ ನಮ್ಮ ಸಂಸ್ಕೃತಿದು ಏನಿದೆ, ಶ್ಲೋಕಗಳಾಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣದ್ದು ಆಗಿರ್ಬೋದು, ಏನಿದೆಯೋ ಹಾಡುಗಳು, ಭಕ್ತಿ ಗೀತೆಗಳು, ಆ ಥರದನ್ನು ಹೇಳ್ಕೊಡ್ತೀನಿ.
ಇಲ್ಲ, ಸಂಗೀತ ಕ್ಲಾಸ್ ಹೇಗೆ ಬಾಯ್ ಅದು ಮುಟ್ಟು ಬರ್ತಾರೆ. ಇಲ್ಲಿ ಬಾ, ಇಲ್ಲಿ ಬಾ, ಕೂಚೋ
ಇರಲಿ,
ಕೂಚೋ, ಇಲ್ಲಿ ಬಾ.
ಬನ್ನಿ, ಎಲ್ಲ ನಿಂತ್ಕೊಳ್ಳಿ, ಬನ್ನಿ ಅಮ್ಮ, ಬನ್ನಿ, ಎಲ್ಲರೂ ನಿಂತ್ಕೊಳ್ಳಿ.
ಬನ್ನಿ,
ಅಪ್ಪ ನೀನು ಕರ್ಕೊತಾ ಇದ್ದಾರೆ, ನೀನು ಬರ್ತೀನಪ್ಪ, ಹೋಗ್ಬಿಡ್ ಬಾ ಕೈಗೆ ಬಾ, ಬನ್ನಿ.
ಪರವಾಗಿಲ್ಲ, ಅವಳ ಮುಂದೆ ನಿಲ್ಸು.
ಮುಂದೆ ನಿಂತ್ಕೊಳ್ಳಿ ಅಲ್ಲಿ.
ಯೂಟ್ಯೂಬ್ ಇದು ಮತ್ತೆ ಫೇಸ್ಬುಕ್ ಲೈವಾ?
ಹ್ಞೂ, ಅಲ್ಲಿ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೀತಿ ಸ್ವರೂಪ ಅಂತಾರೆ. ಈ ಪ್ರೀತಿ ತುಂಬಿದ ಮನೆಯಲ್ಲಿ ಆ ಒಂದು ನಾವು ಏನು ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಕಳೆದಿದ್ದೀವಿ. ಈ ಹತ್ತು ನಿಮಿಷ ಅಲ್ಲ, ಒಂದು ಸೆಕೆಂಡ್ ಸಾಕು ಬಂದ್ರೆ ಯಾರ ಮನೆಯಲ್ಲಿ ಯಾವ ವಾತಾವರಣ ಹೇಗಿರುತ್ತೆ ಅನ್ನೋದು, ಆ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರಗಳನ್ನ ಕಲಿಸ್ಬೇಕು, ಮಕ್ಕಳನ್ನ ಮುಂದಿನ ಒಂದು, ಯಾಕೆಂದ್ರೆ ಎಜುಕೇಶನ್ ಕೊಡ್ಲಿಕ್ಕೆ ಇವತ್ತು ಬೇಕಾದಷ್ಟು ನಿಮಗೆ ಇನ್ಸ್ಟಿಟ್ಯೂಟ್ಗಳಿದೆ, ಬೆಳ್ಕೊಂಡಿದೆ, ಅವರೆಲ್ಲ ಬಿಸ್ನೆಸ್ ಅಂತಾನೂ ಮಾಡ್ಕೊಂಡಿದ್ದಾರೆ, ಅದು ನಮ್ಗೆ ಇಲ್ಲಿ ಚರ್ಚೆ ಇಲ್ಲ. ಆದ್ರೆ ಇದೆಲ್ಲೂ ಕೂಡ ನಿಮಗೆ ದುಡ್ಡು ಕೊಟ್ಟರು ಸಿಗದೇ ಇರೋಂಥದ್ದ ಒಂದು ನಮ್ಮ ಒಂದು ಸನಾತನ ಧರ್ಮದ ಆಚರಣೆ ಮತ್ತು ಈ ಒಂದು ಮರ್ಯಾದ ಪುರುಷೋತ್ತಮನ ಜೀವನ ಚರಿತ್ರೆಯಲ್ಲಿ ಒಂದೊಂದು ಅಂಶಕ್ಕೂ ಕೂಡ ಒಂದೊಂದು ನೀತಿ ಪಾಠ ಇರುತ್ತೆ. ಆ ವನವಾಸಕ್ಕೆ ಹೋಗಿದ್ ಯಾಕೆ, ತಂದೆ ಮಾತನ್ನು ಕೇಳಬೇಕು ಅನ್ನೋದು, ಮತ್ತೆ ಏನ್ ಅನುಭವಿಸ್ತೀವಿ ಅನ್ನೋದು ಒಬ್ಬ ಅಗಸನ ಮಾತಿಂದ ಗೊತ್ತಿಲ್ವಾ, ಗೊತ್ತಿತ್ತು, ಆದ್ರೂ ಕೂಡ ಜಗತ್ತಿಗೆ ಒಂದು ಪಾಠವನ್ನ ಕಲಿಸ್ಬೇಕು, ಇದರಿಂದ ಕಲಿಬೇಕು ಅನ್ನೋ ಒಂದು ಮಾನವರಿಗೆ ಒಂದು ಮಾದರಿ ಆಗ್ಬೇಕು ಅನ್ನೋ ಒಂದು ಅಂಶಕ್ಕಾಗಿ ಅಂತ ಒಂದು ರಾವಣ ಶ್ರೇಷ್ಠನಾದ್ರೂ ಕೂಡ ಶಿವನನ್ನ ಪೂಜಿಸೋದ್ರಲ್ಲಿ ರಾವಣನನ್ನು ಬಿಟ್ರೆ ಬೇರೆ ಯಾರು ಇಲ್ಲ. ಅಂತಹ ಒಂದು ರಾವಣನು ಕೂಡ ಒಬ್ಬ ಒಂದು ಸ್ತ್ರೀಯ ವ್ಯಾಮೋಹಕ್ಕೆ ಒಳಪಟ್ಟು ಏನ್ ಮಾಡಿದ್ರು ಅನ್ನೋದನ್ನ, ಇದೆಲ್ಲ ಯಾವ ರೀತಿ ನಾವು ಒಂದು ನಮ್ಮ ಒಂದು ಪರಿಪಾಠಕ್ಕೆ ತಗೋಬೇಕು ಅನ್ನೋದು ಒಂದು ರಾಮಾಯಣದ ಒಂದು ಮಾದರಿ, ಅದನ್ನ ತಿಳ್ಕೋಬೇಕು. ಇಷ್ಟು ಸಮಯ ನಮಗೆ ಆ ತಾಯಿ ಎಷ್ಟು ಸವಿವರವಾಗಿ ಹೇಳ್ಕೊಟ್ರು ಅಂದ್ರೆ ನಮಗೆ, ಯಾಕೆಂದ್ರೆ ಸಡನ್ ಆಗಿ ಬಂದು ಕೇಳಿದ್ರಿಂದ ಅವ್ರಿಗೆ ಪಾಪ ಒಂದು ಗೊಂದಲ ಆಗಿರ್ಬೋದು. ಮಕ್ಕಳುಗಳ ಯಾವುದೇ ಒಂದು ರಾಮನಗರದ ಸುತ್ತಮುತ್ತ ಇರ್ಬೋದು, ಅಥವಾ ತಾವು ಹೊರಗಡೆಯಿಂದನೂ ಕೂಡ ರಾಮನಗರಕ್ಕೆ ಬಂದು ಇಂತಹ ಮನೆಗಳಲ್ಲಿ ಒಂದು ಅರ್ಧ ಗಂಟೆ ಕಾಲ ಕಳೆದು ಆ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಸಂಪ್ರದಾಯಗಳನ್ನ ಬೆಳೆಸಿ ಅದನ್ನು ಉಳಿಸಿ ಇಷ್ಟು ಸಮಯ ನಮಗೆ ತಿಳಿಸ್ಕೊಟ್ಟಂತ ಈ ಕುಟುಂಬಕ್ಕೆ ಅನಂತ ಅನಂತ ಧನ್ಯವಾದಗಳು.
ಬೈ ಓಯ್
ಶ್ರೀಮತಿ ಸುಷ್ಮಿತಾ ಮತ್ತು ಶ್ರೀಯುತ ಹರ್ಷ ಮತ್ತು ಅವರ ಕುಟುಂಬಕ್ಕೆ ಆ ಭಗವಂತ ಎಲ್ಲ ಅಷ್ಟೈಶ್ವರ್ಯಗಳನ್ನ ಮತ್ತು ಹೆಚ್ಚು ಕೊಡ್ಲಿ.
ಪುಟ್ಟ.
ಯಾಕೆಂದ್ರೆ ಕೆಲವು ಕೊಟ್ರೇನೆ ಅವ್ರಿಗೆ ಕೊಟ್ಟಿದ್ದನ್ನ ಯಾವ ರೀತಿ ಬಳಸಬೇಕು ಅನ್ನೋದು ಕೂಡ ಮುಖ್ಯ. ಕೋಟಿ ಇದ್ರೆ ಸಾಲದು, ಅದನ್ನು ಬಳಸೋದು ಕೂಡ ಮುಖ್ಯ. ಆ ಬಳಸೋದ್ರಲ್ಲಿ ಶ್ರೀಮಂತನ ಇದೆ, ಆ ಶ್ರೀಮಂತತನ ಅವ್ರ ಹತ್ರ ಇದೆ. ಆ ಶ್ರೀಮಂತತನ ಎಲ್ಲರಲ್ಲೂ ಮೂಡಿ ಬರಲಿ. ಸ್ವಾಮಿ ಶರಣ.